ನಮಸ್ಕಾರ, ನಾನು ಮೀನಾಕ್ಷಿ. ಇಂದು ನಾವು ಭಾರತೀಯ ಕಾವ್ಯ ಮೀಮಾಂಸೆಯ ಮಂಗಳೂರು ವಿಶ್ವವಿದ್ಯಾಲಯದ ಅಂತಿಮ ಬಿ ಎ ಐಚ್ಛಿಕ ಕನ್ನಡದ ಪತ್ರಿಕೆ 6ರ ಸಾಹಿತ್ಯ ಮೀಮಾಂಸೆ ಎನ್ನುವ ಪಠ್ಯಪುಸ್ತಕದ ಭಾರತೀಯ ಕಾವ್ಯ ಮೀಮಾಂಸೆ ಎನ್ನುವುದರ ಕೆಲವು ಅಂಶಗಳನ್ನು, ಕೆಲವು ಅಲಂಕಾರಿಕರ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ನಾವು ಕಾವ್ಯ ಮೀಮಾಂಸೆಯ ಉಗಮದ ಬಗ್ಗೆ ತಿಳ್ಕೊಂಡಿದ್ದೇವೆ. ಅದಕ್ಕೂ ಹಿಂದಿನ ತರಗತಿಯಲ್ಲಿ ಮೀಮಾಂಸೆ ಎಂದರೇನು, ಕಾವ್ಯ ಮೀಮಾಂಸೆ ಎಂದರೇನು, ಕವಿ ಕಾವ್ಯ ಸಹೃದಯರ ಸಂಬಂಧವನ್ನು ಕುರಿತು ತಿಳ್ಕೊಂಡಿದ್ದೇವೆ. ಭರತ, ಭಾಮಹ, ದಂಡಿ ಈ ಮೂರು ಅಲಂಕಾರಿಕರ ಬಗ್ಗೆ ತಿಳ್ಕೊಂಡಿದ್ದೇವೆ. ಈಗ ಉಳಿದಂತೆ ಕೆಲವು ಅಲಂಕಾರಿಕರನ್ನು ನೋಡೋಣ. ಮೊದಲನೇದಾಗಿ ವಾಮನ. 4 ಅಂತ ಸಂಖ್ಯೆ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಈ ಹಿಂದೆ ತಿಳಿದಿರೋರು ಒಂದು ಭರತ, ಎರಡನೆಯವನು ಭಾಮಹ, ಮೂರನೆಯವನು ದಂಡಿ, ಈಗ ನಾಲ್ಕನೆಯವನು ವಾಮನ. ವಾಮನನ ಕೃತಿ ಕಾವ್ಯಾಲಂಕಾರ ಸೂತ್ರವೃತ್ತಿ. ಈತ ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಜೀವಿತವಾಗಿದ್ದ. ಕಾಶ್ಮೀರದ ಜಯಪೀಡ ಎನ್ನುವಂತಹ ರಾಜನ ಆಸ್ಥಾನದಲ್ಲಿ ವಿದ್ವಾಂಸನಾಗಿದ್ದ. ಈತನ ಕೃತಿ ಕಾವ್ಯಾಲಂಕಾರ ಸೂತ್ರವೃತ್ತಿಯಲ್ಲಿ 5 ಅಧ್ಯಾಯಗಳಿವೆ. ಒಟ್ಟು 319 ಸೂತ್ರಗಳಿವೆ. ಏನೇನೆಲ್ಲ ಚರ್ಚಿಸ್ತಾನೆ, ಏನೆಲ್ಲ ಇದೆ ಈತನ ಕೃತಿಯೊಳಗೆ ಅಂದರೆ ಮಾರ್ಗ, ಕಾವ್ಯದ ಮಾರ್ಗ, ರೀತಿ, 10 ಕಾವ್ಯದ ಗುಣಗಳು, ಕಾವ್ಯ ಲಕ್ಷಣಗಳ ಬಗ್ಗೆ ಚರ್ಚಿಸ್ತಾನೆ, ಕಾವ್ಯ ಹುಟ್ಟಲಿಕ್ಕೆ ಕಾರಣಗಳನ್ನು ತಿಳಿಸ್ತಾನೆ, ಕಾವ್ಯದಿಂದ ಆಗುವ ಪ್ರಯೋಜನಗಳನ್ನು ಚರ್ಚಿಸ್ತಾನೆ, ಸಹೃದಯನ ಲಕ್ಷಣಗಳೇನು ಅನ್ನೋದನ್ನು ಹೇಳ್ತಾನೆ, ಕಾವ್ಯದ ದೋಷಗಳು ಯಾವ ಯಾವುದಿದ್ದರೆ ಇದು ಕಾವ್ಯ ಅನ್ನಿಸಿಕೊಳ್ಳುವುದಿಲ್ಲ ಎನ್ನುವುದನ್ನು ಕೂಡ ತಿಳಿಸಿಕೊಡ್ತಾನೆ. 35 ಅಲಂಕಾರಗಳ ಬಗ್ಗೆ ಚರ್ಚಿಸ್ತಾ ವ್ಯಾಕರಣ ಸಂಬಂಧಿ ವಿಚಾರಗಳನ್ನು ಕೂಡ ನಮಗೆ ತಿಳಿಸ್ತಾನೆ. ದಂಡಿ ಕಾವ್ಯದ ಮಾರ್ಗ ಎಂದು ಕರೆದಿರುವುದನ್ನು ವಾಮನ ಕಾವ್ಯದ ರೀತಿ ಅಂತ ಕರೀತಾನೆ. ಈತ ಕಾವ್ಯದ ಕುರಿತು ತನ್ನ ವ್ಯಾಖ್ಯೆಯನ್ನು ರೀತಿರಾತ್ಮ ಕಾವ್ಯಸ್ಯ ಅಂದಿದ್ದಾನೆ. ಅಂದರೆ ರೀತಿ ಎನ್ನುವುದೇ ಕಾವ್ಯದ ಆತ್ಮ ಎಂಬುದಾಗಿ ಕರೀತಾನೆ. ರೀತಿ ಅಂತಂದರೆ ಕ್ರಮ. ರೀತಿಯನ್ನೇ ಕಾವ್ಯದ ಆತ್ಮ ಎಂದ ವಾಮನ ಕಾವ್ಯ ಅಲಂಕಾರವಿದ್ದರೆ ಮಾತ್ರ ಅರ್ಥವಾಗ್ತದೆ. ಕಾವ್ಯ ಸಹೃದಯನಿಗೆ ಅರ್ಥವಾಗಲಿಕ್ಕಿರುವಂತಹ ಮಾಧ್ಯಮವೇ ಅಲಂಕಾರ ಎಂಬುದಾಗಿ ಹೇಳ್ತಾನೆ. ಕಾವ್ಯದ ಶರೀರದಿಂದ ಇಲ್ಲಿಯ ತನಕ ಯಾರೂ ಕಾವ್ಯದ ಆತ್ಮ ಎಂಬುದಾಗಿ ಮಾತನಾಡಿರಲಿಲ್ಲ. ಅಲ್ಲಿ ದಂಡಿ ಮಾತ್ರ ಕಾವ್ಯದ ಶರೀರ ಎನ್ನುವುದಾಗಿ ಒಂದು ಪದವನ್ನು ಬಳಸ್ತಾನೆ. ಮೊಟ್ಟ ಮೊದಲ ಬಾರಿಗೆ ಕಾವ್ಯಕ್ಕೊಂದು ಆತ್ಮವಿದೆ, ಆ ಆತ್ಮವೇ ರೀತಿ ಎಂಬುದಾಗಿ ತಿಳಿಸಿಕೊಟ್ಟವನು ವಾಮನ.
ಮುಂದಿನ ಮೀಮಾಂಸಕ ಆನಂದವರ್ಧನ. ಆನಂದವರ್ಧನನ ಕೃತಿ ಧ್ವನ್ಯಾಲೋಕ. ಈ ಧ್ವನ್ಯಾಲೋಕ ಎನ್ನುವಂತಹ ಕೃತಿ ಬರೆದ ಆನಂದವರ್ಧನ ಸುಮಾರು 9ನೇ ಶತಮಾನದ ಉತ್ತರಾರ್ಧದಲ್ಲಿ ಜೀವಿಸಿದ್ದ. ಈತನು ಕೂಡ ಕಾಶ್ಮೀರದವನು. ಆನಂದವರ್ಧನ ಧ್ವನ್ಯಾಲೋಕ ಮಾತ್ರವಲ್ಲದೆ ವಿಷಮ ಬಾಣಲೀಲೆ, ದೇವಿ ಶತಕ, ಅರ್ಜುನ ಚರಿತ ಮೊದಲಾದ ಹಲವಾರು ಕಾವ್ಯಗಳನ್ನು ರಚಿಸಿದ್ದಾನೆ. ಹಾಗಿದ್ರೆ ಆನಂದವರ್ಧನನ ಧ್ವನ್ಯಾಲೋಕದಲ್ಲಿ ಏನಿದೆ ಕೇಳಿದರೆ ಅಲಂಕಾರಶಾಸ್ತ್ರ, ಅಲಂಕಾರಗಳ ಬಗ್ಗೆ ಚರ್ಚಿಸಿರುವಂಥದ್ದು. ಈ ಕೃತಿಯಲ್ಲಿ 4 ಅಧ್ಯಾಯಗಳಿವೆ, 116 ಕಾರಿಕೆಗಳಿವೆ, 34 ಶ್ಲೋಕಗಳಿವೆ. ಅಲ್ಲಿ ಕಾರಿಕೆಗಳು ಅಂದರೆ ಭಾಗಗಳು ಅಂತ ತಿಳ್ಕೊಳ್ಳಿ. 34 ಶ್ಲೋಕಗಳಿವೆ. ವ್ಯಾಸ, ವಾಲ್ಮೀಕಿ, ಕಾಳಿದಾಸ ಈ ಮೊದಲಾದವರ ಕೃತಿಗಳಿಂದ ಕೂಡ ಈತ ಉದಾಹರಣೆಗಳನ್ನು ನೀಡ್ತಾನೆ. ಆನಂದವರ್ಧನ ಧ್ವನಿ ಸಿದ್ಧಾಂತದ ಪ್ರತಿಪಾದಕ. ಆನಂದವರ್ಧನನನ್ನು ಧ್ವನಿ ಸಿದ್ಧಾಂತದ ಪ್ರತಿಪಾದಕ ಎಂಬುದಾಗಿ ಕರೆಯಲಾಗ್ತದೆ. ಈತನ ಧ್ವನ್ಯಾಲೋಕ ಕೃತಿ ಕಾವ್ಯದಲ್ಲಿರುವಂತಹ ವ್ಯಂಜನ ವ್ಯಾಪಾರ ಅಂತಂದರೆ ಮಾತು, ಧ್ವನಿ ಇವುಗಳ ಬಗ್ಗೆ ವಿವರವಾಗಿ ಚರ್ಚಿಸ್ತದೆ. ಧ್ವನಿ ಸಿದ್ಧಾಂತವನ್ನು ಪ್ರತಿಪಾದಿಸಿದ ಈತ ವ್ಯಂಗ್ಯಾರ್ಥ ಅಂದರೆ ಪ್ರತಿಯೊಂದು ಪದಗಳಿಗೂ ವಾಕ್ಯಗಳಿಗೂ ಕೂಡ ಒಂದು ನೇರವಾದ ಅರ್ಥವಲ್ಲದೆ ಇನ್ನೊಂದು ಧ್ವನ್ಯಾರ್ಥವಿರ್ತದೆ, ವ್ಯಂಗ್ಯಾರ್ಥವಿರ್ತದೆ. ಅದನ್ನು ವಿವರಣಾತ್ಮಕವಾಗಿ ಈತ ಧ್ವನಿ ಸಿದ್ಧಾಂತದಲ್ಲಿ ಚರ್ಚಿಸ್ತಾನೆ. ಆನಂದವರ್ಧನ ಕಾವ್ಯದ ಬಗ್ಗೆ ಏನು ಹೇಳ್ತಾನೆ ಅಂತಂದರೆ, ಮಹಾಕವಿಗಳ ಮಾತಿನಲ್ಲಿ ವಾಚ್ಯಾರ್ಥಕ್ಕಿಂತ, ಅಂದರೆ ಮಾತನಾಡಿದ ತಕ್ಷಣ ನಮಗೊಂದು ಅರ್ಥ ಉಳಿತದಲ್ಲ, ಆ ಅರ್ಥಕ್ಕಿಂತ ಭಿನ್ನವಾದ ಅರ್ಥವೊಂದು ಇದ್ದೇ ಇರ್ತದೆ. ಲಲನೆಯರು, ಹೆಣ್ಣು ಮಕ್ಕಳು ಸ್ಫುಟವಾದ ಅವಯವಗಳನ್ನು ಹೊಂದಿದ್ರೂ ಕೂಡ ಅವರ ನಡಿಗೆಯಿಂದ, ಅವರ ವರ್ತನೆಯಿಂದ ಹೊರಹೊಮ್ಮುವ ಲಾವಣ್ಯದಿಂದ ಅವರ ಸೌಂದರ್ಯ ನಿರ್ಧಾರಿತವಾಗ್ತದೆ. ಅದರಿಂದ ಲಲನೆ ಹೊಳಿತಾಳೆ. ಹಾಗೆ ಮಹಾಕವಿಗಳಾಡುವ ಮಾತಿನಲ್ಲಿ ವಾಚ್ಯಾರ್ಥವಲ್ಲದೆ ಇರುವ ವಿಶೇಷವಾದ ಅರ್ಥದಿಂದಲೇ ಅವರ ಕಾವ್ಯ ಹೊಳೆಯುತ್ತದೆ ಎನ್ನುವುದು ಆನಂದವರ್ಧನನ ಅಭಿಪ್ರಾಯ. ಧ್ವನಿ ಸಿದ್ಧಾಂತದಲ್ಲಿ ಈತ ಧ್ವನಿಯ ಪ್ರಭೇದಗಳನ್ನು ಕೂಡ ತಿಳಿಸಿಕೊಡ್ತಾನೆ. ಮೊದಲನೇದು ವಸ್ತುಧ್ವನಿ, 2 ಅಲಂಕಾರ ಧ್ವನಿ, 3 ರಸಧ್ವನಿ. ಈ ರೀತಿಯಾಗಿ ಧ್ವನಿ ಪ್ರಭೇದಗಳನ್ನು ತನ್ನ ಧ್ವನಿ ಸಿದ್ಧಾಂತದಲ್ಲಿ ಆನಂದವರ್ಧನ ತಿಳಿಸಿಕೊಡ್ತಾನೆ. ಈತನ ಧ್ವನ್ಯಾಲೋಕ ಎನ್ನುವ ಕೃತಿಯ ಮೇಲೆ ಇನ್ನೊಬ್ಬ ಮೀಮಾಂಸಕನಾದಂತಹ ಅಭಿನವಗುಪ್ತ ಧ್ವನ್ಯಾಲೋಕಲೋಚನ ಎಂಬುವ ವ್ಯಾಖ್ಯಾನ ಗ್ರಂಥವನ್ನು ಕೂಡ ರಚಿಸ್ತಾನೆ. ಮುಂದಿನ ಮೀಮಾಂಸಕನಾಗಿ ಅಭಿನವಗುಪ್ತ.
ಈ ಅಭಿನವ ಗುಪ್ತ ಸುಮಾರು 10-11ನೇ ಶತಮಾನದ ಮಧ್ಯಭಾಗದಲ್ಲಿ ಜೀವಿಸಿದ್ದ. ಈತ ಕೂಡ ಕಾಶ್ಮೀರದವನು. ಈತ ಸಕಲ ಕಲಾವಲ್ಲಭನಾಗಿದ್ದ. ಶಿವಾದ್ವೈತ ದರ್ಶನ ಎನ್ನುವಂತಹ ಒಂದು ದರ್ಶನಶಾಸ್ತ್ರವನ್ನು ಪ್ರತಿಪಾದಿಸ್ತಾನೆ. 37ಕ್ಕೂ ಹೆಚ್ಚು ಕೃತಿಗಳನ್ನು ಅಭಿನವ ಗುಪ್ತ ಬರೆದಿದ್ದಾನೆ. ಅದರಲ್ಲಿ ಕಾವ್ಯ ಮೀಮಾಂಸೆಗೆ ಸಂಬಂಧಿಸಿದಂತಹ ಕೃತಿಗಳು ಮೂರು. ಮೊದಲನೇದು ಅಭಿನವ ಭಾರತಿ, ಇದು ಭರತನ ನಾಟ್ಯಶಾಸ್ತ್ರದ ಮೇಲೆ ಅಭಿನವ ಗುಪ್ತ ಬರೆದಿರುವ ವ್ಯಾಖ್ಯಾನ. ಎರಡನೇದು ಧ್ವನ್ಯಾಲೋಕಲೋಚನ, ಇದು ಆನಂದವರ್ಧನನ ಧ್ವನ್ಯಾಲೋಕ ಕೃತಿಗೆ ಬರೆದಿರುವಂತಹ ವ್ಯಾಖ್ಯಾನ. ಮೂರನೇದು ಕಾವ್ಯ ಕೌತುಕ ವಿವರಣ, ಇದು ಭಟ್ಟತೌತ ಎನ್ನುವ ಅಲಂಕಾರಿಕನ ಕಾವ್ಯ ಕೌತುಕ ಎನ್ನುವ ಕೃತಿಗೆ ಬರೆದಂತಹ ವ್ಯಾಖ್ಯಾನ. ಹೀಗೆ ಮೂರು ಪ್ರಮುಖವಾದ ಕೃತಿಗಳನ್ನು ಕಾವ್ಯ ಮೀಮಾಂಸೆಗೆ ಅಭಿನವಗುಪ್ತ ಕೊಡುಗೆಯಾಗಿ ನೀಡಿದ್ದಾನೆ. ಇನ್ನು ರಸದ ಕುರಿತು ತನ್ನ ಕೃತಿಯಲ್ಲಿ ಈತ ಚರ್ಚಿಸ್ತಾನೆ. ಒಂದು ಕಾವ್ಯಕ್ಕೆ ರಸವೇ ಸರ್ವಸ್ವ ಎನ್ನುವುದು ಅಭಿನವಗುಪ್ತನ ಅಭಿಪ್ರಾಯವಾಗಿದೆ. ಮುಂದಿನ ಮೀಮಾಂಸಕ ಮಮ್ಮಟ. ಮಮ್ಮಟನ ಕೃತಿ ಕಾವ್ಯಪ್ರಕಾಶ. ಸುಮಾರು 12ನೇ ಶತಮಾನದಲ್ಲಿ ಜೀವಿಸಿದ್ದ ಮಮ್ಮಟ ಕೂಡ ಕಾಶ್ಮೀರಿ ಪಂಡಿತನಾಗಿದ್ದಾನೆ. ಈತ ಅಲಂಕಾರ ಶಾಸ್ತ್ರದ ಪರಿಕಲ್ಪನೆಗಳು ಅಸ್ತವ್ಯಸ್ತವಾಗಿ ಹರಡಿ ಹೋಗಿತ್ತು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅಲಂಕಾರ ಶಾಸ್ತ್ರದ ಪರಿಕಲ್ಪನೆಯನ್ನು ನೀಡಿದರು. ಅವನಿಗಿಂತ ಹಿಂದಿನ ಅಲಂಕಾರಿಕರು ಎಲ್ಲವನ್ನ ಒಂದೆಡೆ ತಂದು ಸಂಕ್ಷಿಪ್ತವಾಗಿ, ಅಂದರೆ ತುಂಬ ಚುಟುಕಾಗಿ ಶಾಸ್ತ್ರೀಯವಾಗಿ ವಿವರಿಸಿದಂತಹ ಮೀಮಾಂಸಕ. ಈತನ ಕೃತಿ ಕಾವ್ಯಪ್ರಕಾಶ 10 ಅಧ್ಯಾಯಗಳನ್ನು ಒಳಗೊಂಡಿದೆ. ಇದರಲ್ಲಿ 143 ಕಾರಿಕೆಗಳಿವೆ. ಇದು ಕಾವ್ಯ ಮೀಮಾಂಸೆಯ ಸಮಸ್ತ ವಿಚಾರಗಳನ್ನು ಕೂಡ ಚರ್ಚಿಸ್ತದೆ. ಆ 10 ಅಧ್ಯಾಯಗಳಲ್ಲಿ 630ಕ್ಕೂ ಹೆಚ್ಚು ಉದಾಹರಣೆಗಳನ್ನು ಈತ ನೀಡ್ತಾನೆ. ಇನ್ನು ಕಾವ್ಯ ಪ್ರಕಾಶದಲ್ಲಿ ಏನೇನು ಚರ್ಚೆಗಳಿವೆ ಅಂದರೆ ಕಾವ್ಯದ ಪ್ರಯೋಜನ, ಕಾವ್ಯದ ಲಕ್ಷಣ, ಅಭಿಧಾವೃತ್ತಿ, ಲಕ್ಷಣಾವೃತ್ತಿ, ವ್ಯಂಜನಾವೃತ್ತಿ, ಧ್ವನಿ ಪ್ರಭೇದಗಳು, ರಸಸಿದ್ಧಾಂತ, ಕಾವ್ಯದೋಷ, ಅರ್ಥಾಲಂಕಾರ, ಶಬ್ದಾಲಂಕಾರ, ಹೀಗೆ ಈ ಎಲ್ಲ ವಿಚಾರಗಳನ್ನು ಕೂಡ ಚರ್ಚಿಸ್ತಾರೆ. ಮುಂದಿನ ಮೀಮಾಂಸಕ ಕ್ಷೇಮೇಂದ್ರ. ಈತ ರಚಿಸಿರುವಂತಹ ಕೃತಿ ಔಚಿತ್ಯ ವಿಚಾರ ಚರ್ಚಾ. ಸುಮಾರು 12ನೇ ಶತಮಾನದಲ್ಲಿ ಜೀವಿಸಿದ್ದಂಥವನು. ಈತನೂ ಕೂಡ ಕಾಶ್ಮೀರದವನೇ. ಈತ ಕುಂತಕ ಎನ್ನುವಂತಹ ಮೀಮಾಂಸಕನ ಸಮಕಾಲೀನ. ಔಚಿತ್ಯ ಸಿದ್ಧಾಂತವನ್ನು ಈತ ಪ್ರತಿಪಾದಿಸಿದ್ದಾನೆ. ಈತನ ಕೃತಿ ಔಚಿತ್ಯ ವಿಚಾರ ಚರ್ಚಾ ಹೆಸರೇ ತಿಳಿಸ್ತದೆ.
ಯಾಕೆ ಔಚಿತ್ಯ ಪರಿಕಲ್ಪನೆಯನ್ನು ಚರ್ಚೆ ಮಾಡ್ತಾನೆ ಅಂದರೆ, ಅಲ್ಲಿ ಆನಂದವರ್ಧನ ತನ್ನ ಧ್ವನ್ಯಾಲೋಕದಲ್ಲಿ ಅನೌಚಿತ್ಯವೇ ರಸಭಂಗಕ್ಕೆ ಕಾರಣ ಎಂಬ ಹೇಳಿಕೆಯೊಂದನ್ನು ನೀಡಿರ್ತಾನೆ. ಹಾಗಿದ್ರೆ ಅನೌಚಿತ್ಯ ಎಂದರೇನು, ಇದರಿಂದ ರಸಭಂಗ ಹೇಗೆ ಆಗ್ತದೆ ಎನ್ನುವುದನ್ನು ಹೇಳ್ತಾ ಹೇಳ್ತಾ ಔಚಿತ್ಯದ ಕುರಿತು ಕ್ಷೇಮೇಂದ್ರ ನಮಗೆ ತಿಳಿಸಿಕೊಡ್ತಾನೆ. ಏನು ಔಚಿತ್ಯ ಅಂದ್ರೇನು, ಅನೌಚಿತ್ಯ ಅಂದರೆ ಏನು ಅಂದರೆ, ಅಲಂಕಾರ ಆಗಲಿ ಅಥವಾ ಗುಣ ಆಗಲಿ ಅಥವಾ ರಸ ಆಗಲಿ ಯಾವುದೇ ಇರ್ಬೋದು, ಕಾವ್ಯಕ್ಕೆ ಉಚಿತ ಅಥವಾ ಯೋಗ್ಯವಾಗಿರಬೇಕು. ಅಂದರೆ ನನಗೆ ಅಲಂಕಾರಗಳನ್ನು ಬಳಸಬೇಕು, ಪ್ರಾಸಗಳನ್ನು ಬಳಸಬೇಕು, ಗುಣಗಳನ್ನು ಬಳಸಬೇಕು, ರಸವನ್ನು ನವರಸಗಳನ್ನು ಅದು ಕಾವ್ಯದೊಳಗಡೆ ಹಾಕಬೇಕು ಅಂದ ಮಾತ್ರಕ್ಕೆ ಎಲ್ಲೆಂದರಲ್ಲಿ ಬಳಸಿದರೆ ಅದು ಅನೌಚಿತ್ಯ. ಕಾವ್ಯಕ್ಕೆ ಯೋಗ್ಯವಾದ ಸ್ಥಳದಲ್ಲಿ ಯೋಗ್ಯವಾದ ಅಂಶಗಳನ್ನು ಬಳಸಿದರೆ ಅದು ಔಚಿತ್ಯ ಎನ್ನುವುದು ಕ್ಷೇಮೇಂದ್ರನ ಅಭಿಪ್ರಾಯ. ಕಾವ್ಯಮೀಮಾಂಸೆಯ ಕುರಿತು ಇನ್ನೆರಡು ಕೃತಿಗಳನ್ನು ಕೂಡ ಈತ ರಚಿಸಿದ್ದಾನೆ. ಕವಿ ಕರ್ಣಿಕ, ಇನ್ನೊಂದು ಕವಿ ಕಂಠಾಭರಣ. ಇನ್ನು ಇತರ ಕೆಲವು ಮೀಮಾಂಸಕರಿದ್ದಾರೆ, ಅವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇತರ ಮೀಮಾಂಸಕರಲ್ಲಿ ಪ್ರಮುಖ ಅಂತಂದರೆ ರಾಜಶೇಖರ. ಈತ ಬರೆದಿರುವಂತಹ ಕೃತಿ ಕಾವ್ಯಮೀಮಾಂಸೆ. ಈತ 9ನೇ ಶತಮಾನದಲ್ಲಿ ಜೀವಿಸಿದ್ದ ಕನೂಜದವನು. ಕನೂಜ್ ಎನ್ನುವಂಥ ಕನ್ಯಾಕುಬ್ಜೆ ಅಂತ ಕರೀತಾರೆ ಮಧ್ಯ ದೇಶದಲ್ಲಿ, ಅಲ್ಲಿಯವನೀತ. ಈತನ ಕೃತಿ 18 ಅಧ್ಯಾಯಗಳನ್ನು ಒಳಗೊಂಡಿತ್ತಂತೆ. ಯಾಕೆಂದರೆ ಅಂತೆ ಅಂತ ಯಾಕೆ ಹೇಳ್ತಾರೆ ಅಂದರೆ, ಈಗ ನಮಗೆ ಲಭ್ಯವಾಗಿರುವುದು ರಾಜಶೇಖರನ ಕಾವ್ಯಮೀಮಾಂಸೆಯ ಕವಿರಹಸ್ಯ ಎನ್ನುವಂತಹ ಒಂದು ಅಧ್ಯಾಯ ಮಾತ್ರ. ಕಾವ್ಯ ಏನೇನನ್ನು ಚರ್ಚಿಸ್ತಾನೆ ಅಂತ ನೋಡೋಣ. ಕಾವ್ಯ ಪ್ರತಿಭೆ, ವ್ಯುತ್ಪತ್ತಿ, ಕಾವ್ಯ ಹೇಗೆ ಹುಟ್ಟುತ್ತದೆ ಅಂತ, ಕವಿ ಸಮಯ, ಕವಿಯ ಜೀವನ ವಿಧಾನ, ಕವಿಯ ದಿನಚರಿ, ಕಾವ್ಯದ ರಚನೆ, ಕಾವ್ಯಗೋಷ್ಠಿ, ಕಾವ್ಯ ವಾಚನ ಕ್ರಮ, ಹರಣ, ಸ್ವೀಕರಣ, ಹೀಗೆ ಹಲವಾರು ವಿಷಯಗಳನ್ನು ಕುರಿತು ರಾಜಶೇಖರ ತನ್ನ ಮೀಮಾಂಸೆಯಲ್ಲಿ ಚರ್ಚಿಸಿದ್ದಾನೆ. ಮೀಮಾಂಸೆಯಲ್ಲಿ ಕವಿರಹಸ್ಯ ಎಂಬ ನಮಗೆ ಲಭ್ಯವಿರುವ ಒಂದು ಅಧ್ಯಾಯದಲ್ಲಿ ಅಲಂಕಾರ ಶಾಸ್ತ್ರವನ್ನು ಮೊಟ್ಟ ಮೊದಲು ಕಾವ್ಯ ಮೀಮಾಂಸೆಯಿಂದಂತಹ ಮೀಮಾಂಸಕ ಈತ. ಇನ್ನೋರ್ವ ಕುಂತಕ. ಆಗಲೇ ಹೇಳಿದ್ವಿ, ಆಗಲೇ ಚರ್ಚೆ ಮಾಡಿದ್ವಿ ನಾವು, ಕ್ಷೇಮೇಂದ್ರ ಎನ್ನುವವನು ಕುಂತಕನ ಸಮಕಾಲೀನ ಅಂತ. ಈತನ ಕೃತಿ ವಕ್ರೋಕ್ತಿ ಜೀವಿತ. ಈತ 10ನೇ ಶತಮಾನದಲ್ಲಿ ಬದುಕಿದ್ದ. ಈತ ಕೂಡ ಕಾಶ್ಮೀರದವನೇ. ಗಮನಿಸಬೇಕು, ಎಲ್ಲ ಅಲಂಕಾರಿಕರು ಕೂಡ ಹೆಚ್ಚು ಕಡಿಮೆ ಕಾಶ್ಮೀರದವರೇ ಆಗಿದ್ದಾರೆ. ವಕ್ರೋಕ್ತಿ ಸಿದ್ಧಾಂತವನ್ನು ಪ್ರತಿಪಾದಿಸಿದಂಥವನೀತ. ತನ್ನ ಕಾವ್ಯದ ಅಂದರೆ ವಕ್ರೋಕ್ತಿ ಸಿದ್ಧಾಂತ ಅಂದರೆ ಕಾವ್ಯದ ಶಬ್ದ, ಕಾವ್ಯಕ್ಕೆ ಬಳಸಿರುವಂತಹ ಪದಗಳಲ್ಲಿರುವ ಶಬ್ದ ಮತ್ತು ಅರ್ಥ ಎರಡರಲ್ಲೂ ಸಾಮಾನ್ಯದ ರೂಢಿಗೆ ಮೀರಿದಂತಹ ಒಂದು ಹೆಚ್ಚಿನದ್ದೇನೂ ಇರ್ತದೆ, ವಿಶೇಷವಾದುದೇನೋ ಇರ್ತದೆ, ಅದೇ ವಕ್ರೋಕ್ತಿ ಅಂತ ಕರಿತಾನೀತ.
ಕಾವ್ಯ ಎಂದರೆ ಏನು ಎನ್ನುವುದಕ್ಕೆ ಕುಂತಕನ ಹೇಳಿಕೆ, ಕಾವ್ಯ ಎಂದರೇನು? ಅದು ಶಬ್ದ ಅರ್ಥಗಳಿಂದ ಕೂಡಿರಬೇಕು. ಶಬ್ದ ಅರ್ಥಗಳಿಂದ ಕೂಡಿದ್ದು ಕವಿಯ ವಕ್ರೋಕ್ತಿಯೊಡನೆ ಅರ್ಹರಿಗೆ ಅಂದರೆ ಸಹೃದಯರಿಗೆ ಆಹ್ಲಾದವನ್ನುಂಟು ಮಾಡುವ ನಿರ್ದಿಷ್ಟ ಬಂಧದಿಂದ ಆದಂತಹ ರಚನೆ. ಅಂದರೆ ಕಾವ್ಯಗಳಲ್ಲಿ ಬಳಸುವಂತಹ ಪದಗಳು ನಿರ್ದಿಷ್ಟ ಅರ್ಥವನ್ನು ಹೊಂದಿರಬೇಕು. ಎಷ್ಟು ಬೇಕು ಅಷ್ಟೇ ಪದಗಳನ್ನು ಬಳಸಬೇಕು. ಬಂಧ ಅಂತ ಕರೀತಾನೆ, ನಿರ್ದಿಷ್ಟ ಬಂಧ ಅಂತ. ಎಷ್ಟು ಬೇಕು ಅಷ್ಟೇ ಪದಗಳನ್ನು ಬಳಸಿ ಬರೆದಂತಹ ಕಾವ್ಯದ ಶಬ್ದ ಮತ್ತು ಅರ್ಥ ಸಹೃದಯರಿಗೆ ಆಹ್ಲಾದವನ್ನುಂಟು ಮಾಡಿದರೆ ಅದೇ ಕಾವ್ಯ ಎಂಬುದಾಗಿ ಈತ ಹೇಳ್ತಾನೆ. ಮುಂದಿನ ಅಲಂಕಾರಿಕ ಅಪ್ಪಯ್ಯ ದೀಕ್ಷಿತ. ಈತ 16ನೇ ಶತಮಾನದಲ್ಲಿ ಜೀವಿಸಿದ್ದ. ಈತ ತಮಿಳುನಾಡಿನವನು. ಕಾವ್ಯಮೀಮಾಂಸೆಗೆ ಸಂಬಂಧಿಸಿ ಕುವಲಯಾನಂದ ಎನ್ನುವಂತಹ ಕೃತಿಯನ್ನು ರಚಿಸ್ತಾನೆ. ಪ್ರಮುಖ ಕೃತಿಯದು ಆತನದ್ದು. 120 ಅಲಂಕಾರಗಳನ್ನು ಈತ 120 ಅಲಂಕಾರಗಳನ್ನು, ಅಲ್ಲಿ 37 ಭಾಮಹನ ಕಾಲಕ್ಕೆ 37 ಇದ್ದ ಅಲಂಕಾರ ಅಪ್ಪಯ್ಯ ದೀಕ್ಷಿತನ ಕಾಲಕ್ಕೆ ಬರುವಷ್ಟರ ಹೊತ್ತಿಗೆ 120ರ ಸಂಖ್ಯೆಯನ್ನು ತಲುಪ್ತದೆ. 120 ಅಲಂಕಾರಗಳನ್ನು ಅಪ್ಪಯ್ಯ ದೀಕ್ಷಿತ ವಿವರಿಸ್ತಾನೆ. ಅರ್ಥಾಲಂಕಾರಗಳ ಮಟ್ಟಿಗೆ ಈತನ ಕೃತಿ ಅತ್ಯಂತ ಪ್ರಮಾಣವಾದ ಗ್ರಂಥವಾಗಿದೆ. ಮುಂದಿನ ಮೀಮಾಂಸಕ ಜಗನ್ನಾಥ ಪಂಡಿತ. ಈತನ ಕಾಲ 17ನೇ ಶತಮಾನ. ಈತ ಆಂಧ್ರ ಪ್ರದೇಶದವನು. ಇವನ ಕೃತಿ ರಸಗಂಗಾಧರ. ರಸಗಂಗಾಧರ ಈತನ ಕೃತಿ. ಇವನ ಈ ಕೃತಿಗಳಲ್ಲಿ ಕಾವ್ಯ ಕಾರಣ, ಕಾವ್ಯ ಪ್ರಕಾರ, ರಸಸ್ವರೂಪ, ರಸದ ಪ್ರಭೇದಗಳು, ರಸಧ್ವನಿ, ವಸ್ತುಧ್ವನಿ, ಅಲಂಕಾರ ಧ್ವನಿ, ರಸದ ದೋಷ, ಗುಣಗಳ ವಿಮರ್ಶೆ, ಅರ್ಥಾಲಂಕಾರದ ವಿವರಣೆ ಮೊದಲಾದ ವಿಚಾರಗಳನ್ನು ಚರ್ಚಿಸ್ತಾನೆ. ಇಷ್ಟೆಲ್ಲ ಚರ್ಚಿಸೋದಕ್ಕೆ ಈತನಿಗೆ ಪ್ರೇರಣೆ ಯಾರು ಕೇಳಿದರೆ ಅಭಿನವಗುಪ್ತ. ಅಭಿನವಗುಪ್ತನ ಕೃತಿಗಳಿಂದ ಈತ ಪ್ರೇರೇಪಣೆಯನ್ನು ಪಡೆದುಕೊಂಡಿದ್ದ. ಕಾವ್ಯದ ಕುರಿತು ಜಗನ್ನಾಥ ಪಂಡಿತನ ಹೇಳಿಕೆ, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ. ರಮಣೀಯವಾದ ಅರ್ಥವನ್ನು ಪ್ರತಿಪಾದಿಸುವಂತಹ ಶಬ್ದಗಳಿಂದ ಕೂಡಿದ ರಚನೆಯೇ ಕಾವ್ಯ. ಅಂದರೆ ಕಾವ್ಯ ಎನ್ನುವಂಥದ್ದು ರಮಣೀಯವಾದ ಅರ್ಥವನ್ನು ತಿಳಿಸುವಂತಿರಬೇಕು ಎನ್ನುವುದು ಈತನ ಹೇಳಿಕೆಯಾಗಿದೆ. ಉಳಿದಂತೆ ಮಕ್ಕಳ, ಉಳಿದಂತೆ ಹಲವಾರು ಮೀಮಾಂಸಕರ ಬಗ್ಗೆ ನಾವು ತಿಳ್ಕೊಂಡ್ವಿ. ಇಲ್ಲಿ ಇತರೆ ಮೀಮಾಂಸಕರಲ್ಲಿ ರಾಜಶೇಖರ, ಕುಂತಕ, ಅಪ್ಪಯ್ಯ ದೀಕ್ಷಿತ, ಜಗನ್ನಾಥ ಪಂಡಿತ ಬರ್ತಾನೆ. ಪ್ರಮುಖ ಮೀಮಾಂಸಕರಲ್ಲಿ ಭರತ, ಭಾಮಹ, ದಂಡಿ, ವಾಮನ, ಆನಂದವರ್ಧನ, ಅಭಿನವಗುಪ್ತ, ಮಮ್ಮಟ ಬರ್ತಾರೆ. ಇವಿಷ್ಟೂ ಜನರ ಕುರಿತಾಗಿ ನಾವು ಈ ಎರಡು ತರಗತಿಗಳಲ್ಲಿ ತಿಳ್ಕೊಂಡಿದ್ದೇವೆ. ಇದ್ರ ಕುರಿತು ಏನಾದರೂ ಸಮಸ್ಯೆಗಳು ಅರ್ಥ ಆಗದೇ ಇರುವಂಥದ್ದು ಏನಾದರೂ ಇದ್ದರೆ ಖಂಡಿತವಾಗಲೂ ಚರ್ಚಿಸ್ಬೋದು. ಧನ್ಯವಾದಗಳು.